ಇಂದು ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟ ಇಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಫಲಿತಾಂಶ ಪ್ರಕಟ ಇಲಾಖೆಯ ವೆಬ್ಸೈಟ್ ಕರ್ನಾಟಕ ರಿಸಲ್ಟ್ ಡಾಟ್ ಎನ್ ಸಿ ಡಾಟ್ ಇನ್ನಲ್ಲಿ ಲಭ್ಯ ಎಲ್ಲರಿಗೂ ಶುಭ ಕೋರಿದ ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ನಾಳೆ ಎರಡನೇ ತಾರೀಕು ಎಕ್ಸಾಮ್ ಕಂಡಿರತಕ್ಕು ಕಾಯ್ತಾ ಇರತಕ್ಕಂಥ ದಿನ ಯಾರು ಕೂಡ ಆತಂಕ ಪಡಬೇಡಿ ಎಂದು ಮಕ್ಕಳಿಗೆ ಧೈರ್ಯ ತುಂಬಿದ ಟಿಬಿ ಜಯಚಂದ್ರ ನಾಳೆ ಅವರ ಎಲ್ಲ ಪ್ರಯತ್ನಗಳು ಕೂಡ ಫಲ ಸಿಗ್ತಕ್ಕಂಥ ಸಂದರ್ಭ ನಾಳೆ ಎರಡನೇ ತಾರೀಕು ಎಸ್ ಎಸ್ ಎಲ್ ಸಿ ಎಕ್ಸಾಮ್ನ ತೆಗೆದುಕೊಂಡಿರ್ತಕ್ಕಂಥವ್ರಿಗೆ ಒಂದು ಅತ್ಯಂತ ಕಾತುರವಾಗಿ ಕಾಯ್ತಾ ಕಾಯ್ತಾ ಇರತಕ್ಕಂಥ ದಿನ ನಾಳೆ ಅವರ ಎಲ್ಲ ಪ್ರಯತ್ನಗಳು ಕೂಡ ಫಲ ಸಿಗ್ತಕ್ಕಂಥ ಸಂದರ್ಭ ನಾಳೆ ರಿಸಲ್ಟ್ ಬರ್ತದೆ ಅಂತಕ್ಕಂಥ ವಿಚಾರವನ್ನು ತಿಳಿಸೋದಕ್ಕೆ ನನಗೆ ಸಂತೋಷ ಆಗ್ತದೆ ನಾನಿಷ್ಟೇ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಎಸ್ ಎಸ್ ಎಲ್ ಸಿ ಪಾಸ್ ಆಗ್ತಕ್ಕಂಥವರೆಲ್ಲರಿಗೂ ಕೂಡ ನಿಮಗೆ ಒಳ್ಳೇದಾಗಲಿ ಮತ್ತು ನಿಮ್ಮ ಪ್ರಯತ್ನಕ್ಕೆ ಒಂದು ಶಕ್ತಿ ಸಿಕ್ಕಿದೆ ಅಂತೇಳಿ ನಾನು ಭಾವಿಸ್ತೇನೆ ಮತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ಇದರಲ್ಲಿ ಅನುತ್ತೀರ್ಣ ಆಗಿರ್ತಕ್ಕಂಥವ್ರು ಯಾರಾದರೂ ಇದ್ದಾರೆ ಅವರು ಯಾವುದೂ ಕೂಡ ಧ್ವತಿ ಕಿಡತಕ್ಕಂಥ ಅವಶ್ಯಕತೆ ಇಲ್ಲ ಅವರು ಇನ್ನೊಂದು ಎಕ್ಸಾಮ್ ಬರ್ತದೆ ಅಂಥ ಸಂದರ್ಭದಲ್ಲಿ ಎಕ್ಸಾಮ್ನ ಫೇಸ್ ಮಾಡಿ ಪಾಸ್ ಆಗ್ತಕ್ಕಂಥ ಪ್ರಯತ್ನವನ್ನು ಮಾಡಿ ಮತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ಈಗ ಇತ್ತೀಚೆಗೆ ನಾವು ನೋಡ್ತಾ ಇರ್ತಕ್ಕಂಥದ್ದು ಈ ರಿಸಲ್ಟ್ಸ್ ಅನ್ನೇ ವ್ಯತ್ಯಾಸ ಆದಂಥ ಸಂದರ್ಭದಲ್ಲಿ ಹಾನಿ ಮಾಡ್ಕೊಳ್ತಾ ಇರತಕ್ಕಂಥದ್ದನ್ನು ನಾವು ಕೇಳಿದ್ದೇವೆ ನೋಡಿದ್ದೇವೆ ಆ ರೀತಿಯಾಗಿ ಏನು ಮಾಡಕ್ಕೋಗಬೇಡಿ ಯಾವತ್ತೂ ಕೂಡ ಪ್ರಯತ್ನ ಮಾಡಬೇಕು ಮತ್ತು ಪ್ರಯತ್ನ ಮನುಷ್ಯನ ಪ್ರಯತ್ನ ಬಹಳ ಮುಖ್ಯ ಆಗ್ತದೆ ನೀವು ಪ್ರಯತ್ನ ಪಟ್ಟು ಮುಂದೆ ಬರ್ತಕ್ಕಂಥದ್ದು ಮಾಡಿ ಯಾವುದೇ ತರವಾಗಿರ್ತಕ್ಕಂಥದ್ದು ನಾಳೆ ಅಥವಾ ಹೆಚ್ಚು ಕಡಿಮೆ ಆದಂಥ ಸಂದರ್ಭದಲ್ಲಿ ಕೂಡ ನೀವು ಧೃತಿಗೆಡದೆ ಮುಂದೆ ನುಗ್ತಕ್ಕಂಥ ರೀತಿಯಲ್ಲಿ ಹೋಗಬೇಕು ಅಂತೇಳಿ ನಾನು ಎಸ್ ಎಸ್ ಎಲ್ ಸಿಗೆ ಎಕ್ಸಾಮಿನೇಷನ್ಗೆ ಅಪೇರ್ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ